Gilli Nata ಅವರು ಸರ್ ಯಾವುದೇ ಏನು ರಿಯಾಲಿಟಿ ಶೋಗಳಿಗಾಗಿರ್ಬೋದು, ಸಿನಿಮಾ ಆಗಿ ಯಾವುದು ಮಾಡಿರಲಿಲ್ಲ ಸರ್. ಆ ಟೈಮಲ್ಲಿ ಕರೆದು ಅವರಿಗೆ ಒಂದು ಅವಕಾಶ ಕೊಟ್ವಿ. ಗೆದ್ದಾದ್ಮೇಲೆ ಹಿಂಗ್ ಮಾಡಿದ್ರೆ ಹೆಂಗೆ ಸರ್?
ನಮಸ್ಕಾರ ಸ್ನೇಹಿತರೆ, ಗಿಲ್ಲಿ ನಟನ ಮೇಲೆ ಕೇಸ್ ಒಂದು ದಾಖಲಾಗಿದೆ. ಅದು ಕೂಡ ಫಿಲ್ಮ್ ಚೇಂಬರ್ಗೆ. ಗಿಲ್ಲಿ ನಮಗೆ ಮೋಸ ಮಾಡಿದ್ದಾನೆ. ಗಿಲ್ಲಿ ನಟನಿಗೆ ಬಿಗ್ ಬಾಸ್ ಗೆದ್ದ ಮೇಲೆ ದಿಮಾಕು ಜಾಸ್ತಿಯಾಗಿದೆ. ಯಾರು ಕೂಡ ಗಿಲ್ಲಿ ನಟನಿಗೆ ಅವಕಾಶ ಕೊಡಬೇಡಿ ಮತ್ತು ಗಿಲ್ಲಿಯನ್ನ ಬ್ಯಾನ್ ಮಾಡಿ ಅಂತೆಲ್ಲ ಕೇಸನ್ನ ದಾಖಲು ಮಾಡಿದ್ದಾರೆ. ಅಸಲಿಗೆ ಬಿಗ್ ಬಾಸ್ ಗೆದ್ದ ಮೇಲೆ ಗಿಲ್ಲಿ ನಟನಿಗೆ ಕೊಬ್ಬು ಜಾಸ್ತಿ ಆಗಿದೆಯಾ ಅಥವಾ ಸಿನಿಮಾ ಪ್ರಮೋಷನ್ಗಾಗಿ ಈ ರೀತಿ ಸುಳ್ಳು ಕೇಸ್ಗಳನ್ನ ಹಾಕ್ತಿದ್ದಾರಾ? ಇದರ ಬಗ್ಗೆ ಖುದ್ದು ಗಿಲ್ಲಿ ನಟ ಲೈವ್ಗೆ ಬಂದು ಹೇಳಿದ್ದಾದ್ರೂ ಏನೋ? ಬಿಗ್ ಬಾಸ್ ಗೆದ್ದಿದ್ದೇ ಗಿಲ್ಲಿ ನಟನಿಗೆ ಮುಳುವಾಗಿ ಹೋಯ್ತಾ? ಇನ್ನು ಗಿಲ್ಲಿ ನಟ ಹೊಸ ಶೋ ಅನ್ನು ಶುರು ಮಾಡ್ತಿದ್ದಾರೆ. ಶೋ ಯಾವುದು ಅಂತ ಗೊತ್ತಾ? ಇನ್ನು ಗಿಲ್ಲಿ ಮತ್ತು ಕಾವ್ಯ ಮದುವೆ ಆಗ್ತಿದ್ದಾರ ಹಾಗೂ ಹಳ್ಳಿ ಪ್ರತಿಭೆ ಬೆಳೆಯುವಷ್ಟರಲ್ಲಿ ಬೇಕಂತಲೇ ತುಳಿಯಲು ಈ ರೀತಿ ಕೇಸನ್ನ ಹಾಕ್ತಿದ್ದಾರೆ. ಆದ್ರೆ ಇದರಿಂದ ಗಿಲ್ಲಿಗೆ ಖಂಡಿತವಾಗ್ಲೂ ಒಳ್ಳೇದೇ ಆಗುತ್ತೆ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಸ್ನೇಹಿತರೆ, ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ. ಮತ್ತು ಗಿಲ್ಲಿ ನಟನಿಗೆ ಸಿನಿಮಾದಲ್ಲಿ ಅವಕಾಶಗಳು ಸಿಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಗಿಲ್ಲಿಯ ಕ್ರೇಜ್ ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ ಕೇವಲ ಬಿಗ್ ಬಾಸ್ ಒಳಗೆ ಮಾತ್ರವಲ್ಲ, ಹೊರಗಡೆ ಕೂಡ ಗಿಲ್ಲಿದೇ ಹವಾ ಆಗಿತ್ತು. ಚಿಕ್ಕ ಮಕ್ಕಳಿನಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಗಿಲ್ಲಿ ಬಗ್ಗೆ ಮಾತನಾಡ್ತಿದ್ರು. ಅಷ್ಟರ ಮಟ್ಟಿಗೆ ಇತ್ತು ಗಿಲ್ಲಿಯ ಕ್ರೇಜ್. ಕ್ರೇಜ್ ಕಾ ಬಾಪ್ ಅಂದ್ರೆ ಅದು ನಮ್ಮ ಮಳವಳ್ಳಿ ಹುಡುಗ ಗಿಲ್ಲಿ ನಟ. ಇನ್ನು ಕಲರ್ಸ್ ಕನ್ನಡದವರು ಕೂಡ ಕಳೆದ ಹನ್ನೆರಡು ವರ್ಷಗಳಲ್ಲಿ ಯಾವತ್ತೂ ಕೂಡ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ರಿಯೂನಿಯನ್ ಪಾರ್ಟಿ ಮಾಡಿರ್ಲಿಲ್ಲ. ಆದ್ರೆ ಈ ಬಾರಿ ಬಿಗ್ ಬಾಸ್ನವರು ದೊಡ್ಡ ಮನೆ ಅನ್ನುವ ಶೋನ ಮೂಲಕ ಇದೇ ಶಿವರಾತ್ರಿಯಂದು ಈ ಶೋ ಅನ್ನು ಟೆಲಿಕಾಸ್ಟ್ ಮಾಡುವುದಕ್ಕೆ ಕಲರ್ಸ್ ಕನ್ನಡ ಮುಂದಾಗಿದೆ. ಇದರಿಂದ ಶಿವರಾತ್ರಿ ಹಬ್ಬದ ಸಂಪೂರ್ಣ ಟಿಆರ್ಪಿಯನ್ನು ಬ್ರೇಕ್ ಮಾಡಲು ಮುಂದಾಗಿದೆ. ಸ್ನೇಹಿತರೆ, ಕರ್ನಾಟಕದ ನಂಬರ್ ಒನ್ ಎಂಟರ್ಟೈನ್ಮೆಂಟ್ ಚಾನೆಲ್ ಅಂದ್ರೆ ಅದು ಜೀ ಕನ್ನಡ. ಆದ್ರೆ ಈ ಬಾರಿ ಬಿಗ್ ಬಾಸ್ ಶೋನಿಂದಾಗಿ ಎಲ್ಲಾ ಟಿಆರ್ಪಿ ರೆಕಾರ್ಡ್ಗಳು ಬ್ರೇಕ್ ಆಗಿವೆ ಮತ್ತು ಕಲರ್ಸ್ ಕನ್ನಡ ನಂಬರ್ ಒನ್ ಸ್ಥಾನಕ್ಕೆ ಬಂದಿದೆ. ಇದೇ ಕಾರಣದಿಂದಾಗಿ ಮತ್ತೆ ಎಲ್ಲಾ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಒಂದೇ ವೇದಿಕೆಯಲ್ಲಿ ಸೇರಿಸುವ ಪ್ಲಾನ್ನಲ್ಲಿದೆ ಕಲರ್ಸ್ ಕನ್ನಡ ವಾಹಿನಿ. ಈ ಕಾರ್ಯಕ್ರಮದಲ್ಲಿ ಮೇನ್ ಅಟ್ರಾಕ್ಷನ್ ಆಗಿ ಗಿಲ್ಲಿ ನಟ, ರಕ್ಷಿತಾ, ಕಾವ್ಯ, ರಘು, ಅಶ್ವಿನಿ ಗೌಡ ಹಾಗೂ ಧನು ಸೇರಿದಂತೆ ಎಲ್ಲರ ಕೈಲಿ ವಿಶೇಷವಾದ ಕಾರ್ಯಕ್ರಮಗಳನ್ನ ಏರ್ಪಡಿಸಲಾಗಿದೆ. ಇನ್ನು ಗಿಲ್ಲಿ ನಟ ಅಂತೂ ತನ್ನ ಅದ್ಭುತ ಡಾನ್ಸ್ ಹಾಗೂ ಕಾಮಿಡಿಯೊಂದಿಗೆ ಜನರ ಮನಸ್ಸನ್ನ ಕಿಕ್ ಏರಿಸಲಿದ್ದಾರೆ. ಸೊ ಈ ಪ್ರೋಗ್ರಾಂನ ಬ್ಯುಸಿನಲ್ಲಿದ್ದಾರೆ ನಮ್ಮ ಗಿಲ್ಲಿ ನಟ. ಆದ್ರೆ ಸಡನ್ ಆಗಿ ಗಿಲ್ಲಿ ಮೇಲೆ ದೂರು ದಾಖಲು ಮಾಡಿದ್ದಾರೆ.
ಅದನ್ನು ಸರ್ಕಾರಿ ಶಾಲೆ ಹೆಚ್ ಏಟ್ ಅನ್ನುವ ಸಿನಿಮಾದ ನಿರ್ಮಾಪಕನಿಂದ ಫಿಲ್ಮ್ ಚೇಂಬರ್ಗೆ ದೂರು ನೀಡಲಾಗಿದೆ. ಇನ್ನು ದೂರಿನಲ್ಲಿ ಏನಿದೆ ಅಂತಂದ್ರೆ, ಗಿಲ್ಲಿ ನಮ್ಮ ಸಿನಿಮಾದಲ್ಲಿ ಪ್ರಮುಖ ಪಾತ್ರ ಮಾಡಿದ್ದಾರೆ. ಗಿಲ್ಲಿ ಕೇಳಿದಷ್ಟು ಸಂಭಾವನೆ ಕೊಟ್ಟು ನಟಿಸೋಕೆ ಅವಕಾಶ ಕೊಟ್ಟಿದ್ವಿ. ಆದ್ರೆ ಇದು ಬಿಗ್ ಬಾಸ್ಗೆ ಹೋಗೋ ಮುಂಚೆ. ಆದ್ರೆ ಈಗ ಬಿಗ್ ಬಾಸ್ಗೆ ಹೋಗಿ ಗಿಲ್ಲಿ ನಟ ಬಿಗ್ ಬಾಸ್ ಗೆದ್ದ ಮೇಲೆ ನಮ್ಮ ಸಿನಿಮಾದ ಯಾವುದೇ ರೀತಿಯ ಪ್ರಮೋಷನ್ ನಲ್ಲಿ ಪಾಲ್ಗೊಳ್ತಿಲ್ಲ. ಅಷ್ಟೇ ಅಲ್ಲದೆ ನಮ್ಮ ಫೋನನ್ನು ಕೂಡ ಅಟೆಂಡ್ ಮಾಡ್ತಿಲ್ಲ. ನಮ್ಮ ಸಿನಿಮಾ ಬಗ್ಗೆ ಒಂದು ಸಣ್ಣ ಪೋಸ್ಟ್ ಕೂಡ ಮಾಡಿಲ್ಲ. ಅದಕ್ಕಾಗಿ ಗಿಲ್ಲಿ ನಮ್ಮ ಚಿತ್ರತಂಡಕ್ಕೆ ಕ್ಷಮೆ ಕೇಳಬೇಕು ಮತ್ತು ಪ್ರಮೋಷನ್ ನಲ್ಲಿ ಪಾಲ್ಗೊಳ್ಳಬೇಕು. ಇಲ್ಲವಾದಲ್ಲಿ ಗಿಲ್ಲಿ ಯಾವ ಸಿನಿಮಾಗಳಲ್ಲೂ ನಟಿಸಬಾರದು, ಅವರನ್ನ ಬ್ಯಾನ್ ಮಾಡಿ ಎಂದು ಸರ್ಕಾರಿ ಶಾಲೆ ಹೆಚ್ ಏಟ್ ಪ್ರೊಡ್ಯೂಸರ್ ಗಿಲ್ಲಿ ನಟನ ವಿರುದ್ಧವೇ ದೂರು ಕೊಟ್ಟಿದ್ದಾರೆ. ಇದು ಹೆಂಗಾಯ್ತು ಅಂತಂದ್ರೆ, ಗಿಲ್ಲಿ ನಟ ಈಗ ಕರ್ನಾಟಕದ ಮನೆ ಮಾತಾಗಿದ್ದಾನೆ. ಅವನ ಹೆಸರನ್ನ ಬಳಸ್ಕೊಂಡು ತಮ್ಮ ಬೇಳೆ ಬೇಯಿಸ್ಕೊಳ್ಳೋ ಜನರೇ ಜಾಸ್ತಿ ಬಿಡಿ. ಇನ್ನು ನಮಗೆ ತಿಳಿದು ಬಂದ ಮಾಹಿತಿಯ ಪ್ರಕಾರ ಈ ಸರ್ಕಾರಿ ಶಾಲೆ ಸಿನಿಮಾದಲ್ಲಿ ಸ್ಕ್ರೀನ್ನ ಮೇಲೆ ಕೇವಲ ಎರಡು ಮೂರು ಸೀನ್ಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ. ಅಬ್ಬಬ್ಬ ಅಂತಂದ್ರೆ ಐದರಿಂದ ಹತ್ತು ನಿಮಿಷ ಸ್ಕ್ರೀನ್ ಮೇಲೆ ಬರ್ತಾರೆ. ಆದ್ರೆ ಇವರ ಸಿನಿಮಾದ ಪ್ರಚಾರಕ್ಕಾಗಿ ಗಿಲ್ಲಿನ ಯೂಸ್ ಮಾಡ್ಕೊಂಡು ಗಿಮಿಕ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಯಾಕಂತಂದ್ರೆ ಸ್ನೇಹಿತರೆ, ಇವರು ಹೇಳ್ತಾರೆ ಗಿಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ನಮ್ ಸಿನಿಮಾಗೂ ಯಾವುದೇ ರೀತಿಯ ಹೆಲ್ಪ್ ಅನ್ನ ಮಾಡ್ತಿಲ್ಲ, ಅಂದ್ರೆ ಅದ್ರ ಬಗ್ಗೆ ಒಂದು ಪೋಸ್ಟ್ ಅನ್ನ ಹಾಕಿಲ್ಲ ಅಂತ. ಗಿಲ್ಲಿ ಬಿಗ್ ಬಾಸ್ಗೆ ಹೋಗೋ ಮುಂಚೆ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಲಕ್ಷ ಜನ ಫಾಲೋವರ್ಸ್ ಇದ್ರು. ಆದ್ರೆ ಈಗ ಎರಡು ಪಾಯಿಂಟ್ ಎರಡು ಮಿಲಿಯನ್ ಅಂದ್ರೆ ಇಪ್ಪತ್ತೆರಡು ಲಕ್ಷ ಫಾಲೋವರ್ಸ್ ಇದ್ದಾರೆ. ಒಂದು ಪೋಸ್ಟ್ ಹಾಕೋಕೆ ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಆದ್ರೆ ಇವರು ಗಿಲ್ಲಿಗೆ ಸಿನಿಮಾದಲ್ಲಿ ಆಕ್ಟ್ ಮಾಡೋಕೆ ಮಾತ್ರ ದುಡ್ಡು ಕೊಟ್ಟಿದ್ದಾರೆ. ಗಿಲ್ಲಿ ಯಾಕೆ ಈ ಸಿನಿಮಾದ ಪೋಸ್ಟ್ ಹಾಕಬೇಕು ಅನ್ನುವುದು ನಮ್ಮ ವಾದವಾಗಿದೆ. ಇನ್ನು ಗಿಲ್ಲಿಗೆ ಬಿಗ್ ಬಾಸ್ ಹೊರಗಡೆ ಬಂದ ಮೇಲಂತೂ ಎಲ್ಲಾ ರಾಜಕಾರಣಿಗಳು, ನಟ ನಟಿಯರು, ಮಠದ ಸ್ವಾಮೀಜಿಗಳು ಕೂಡ ಗಿಲ್ಲಿನ ಕರೆಸಿ ಸನ್ಮಾನವನ್ನ ಮಾಡಿದ್ರು. ಸಿದ್ದರಾಮಯ್ಯ ಇರಬಹುದು, ಡಿ ಕೆ ಶಿವಕುಮಾರ್ ರವರು ಇರಬಹುದು, ಶಿವಣ್ಣರವರು ಇರಬಹುದು, ಜಗ್ಗೇಶ್ ರವರು ಇರಬಹುದು, ಹೀಗೆ ಗಣ್ಯಾತಿ ಗಣ್ಯರು ಗಿಲ್ಲಿಯನ್ನ ಸನ್ಮಾನ ಮಾಡಿದ್ರು. ಯಾಕಂದ್ರೆ ಗಿಲ್ಲಿಗಿರುವ ಕ್ರೇಜ್ ಅಂತದ್ದು. ಆ ಕ್ರೇಜನ್ನ ರಾಜಕಾರಣಿಗಳು ತಮ್ಮ ಲಾಭಕ್ಕಾಗಿ ಉಪಯೋಗಿಸಿಕೊಳ್ತಿದ್ದಾರೆ ಅಂತ ಹೇಳಬಹುದು. ಇನ್ನ ಇತ್ತೀಚೆಗಷ್ಟೇ ಕನಕಪುರದಲ್ಲಿ ಕನಕೋತ್ಸವ ಎಂಬ ಒಂದು ದೊಡ್ಡ ಕಾರ್ಯಕ್ರಮವನ್ನ ಖುದ್ದು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ ಆಯೋಜಿಸಿದ್ರು. ಆ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಅವರು ಗಿಲ್ಲಿ ನಟನನ್ನ ಹಾಡಿ ಹೊಗಳಿದ್ರು. ನಮ್ಮ ಹಳ್ಳಿ ಪ್ರತಿಭೆ, ನಮ್ಮ ಹಳ್ಳಿ ಹುಡುಗ ಬೆಳೀಬೇಕು. ಬಿಗ್ ಬಾಸ್ ನಲ್ಲಿದ್ದಾಗ ಶೋ ನಿಲ್ಲಿಸಿ ಬಿಟ್ಟಿದ್ರು. ಆದ್ರೆ ನಮ್ ಗಿಲ್ಲಿ ನಟನಿಗೆ ಒಳ್ಳೇದಾಗ್ಲಿ ಅಂತ ನಾನೇ ಶೋ ಅನ್ನ ಮತ್ತೆ ಸ್ಟಾರ್ಟ್ ಮಾಡಿಸ್ದೆ ಅಂತ ಹೇಳಿದ್ರು.
ಅಷ್ಟೇ ಅಲ್ಲದೆ ಗಿಲ್ಲಿಗೆ ಸನ್ಮಾನ ಕೂಡ ಮಾಡಿ ಇಡೀ ಕರ್ನಾಟಕದ ಜನತೆ ಪರವಾಗಿ ನಿನಗೆ ನಾನು ಸನ್ಮಾನ ಮಾಡ್ತಿದ್ದೀನಿ ಗಿಲ್ಲಿ ಅಂತ ಹೇಳಿದ್ರು. ಇಷ್ಟೊಂದೆಲ್ಲ ಯಾಕೆ ಮಾಡ್ತಿದ್ದಾರೆ ಅಂತಂದ್ರೆ ಗಿಲ್ಲಿ ನಟನಿಗೆ ಅಂತಹ ಫ್ಯಾನ್ ಫಾಲೋಯಿಂಗ್ ಇದೆ. ಎಲ್ಲಿ ನೋಡಿದ್ರೂ ಜನ ಸೆಲ್ಫಿಗಾಗಿ ಜನ ಮುಗಿ ಬೀಳ್ತಿದ್ದಾರೆ. ಇಂತಹ ಸಮಯದಲ್ಲಿ ಬೇಕಂತಾನೆ ಗಿಲ್ಲಿ ನಟನ ತುಳಿಯೋಕೋ ಅಥವಾ ಅವರ ಸಿನಿಮಾದ ಪ್ರಚಾರಕ್ಕಾಗೋ ಗೊತ್ತಿಲ್ಲ, ಗಿಲ್ಲಿ ಮೇಲೆ ಕೇಸ್ ದಾಖಲಿಸಿದ್ದಾರೆ. ಇನ್ನು ಗಿಲ್ಲಿ ನಟ ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದೆ ತಮ್ಮ ಹೊಸ ಪ್ರಾಜೆಕ್ಟ್ಗಳಿಗೆ ಮುನ್ನುಗ್ಗುತ್ತಿದ್ದಾರೆ. ಹೌದು ಸ್ನೇಹಿತರೆ, ಮಾಹಿತಿಗಳ ಪ್ರಕಾರ ಕಲರ್ಸ್ ಕನ್ನಡದಲ್ಲೇ ಈಗಾಗಲೇ ಮೂರು ಶೋಗಳಿಗೆ ಸೈನ್ ಮಾಡಿದ್ದಾರೆ. ಮತ್ತೊಂದು ಸುದ್ದಿ ಬರ್ತಿದೆ, ಗಿಲ್ಲಿ ಮತ್ತು ಕಾವ್ಯ ಮದುವೆ ಆಗ್ತಾರಾ ಅಂತ. ಯಾಕಂತಂದ್ರೆ ಇವರಿಬ್ರು ಕೂಡ ತುಂಬಾ ಕಡೆ ಒಟ್ಟಿಗೆ ಕಾಣಿಸ್ಕೊಳ್ತಿದ್ದಾರೆ. ಅದಕ್ಕಾಗಿ ಇವರಿಬ್ರು ರಿಲೇಶನ್ಶಿಪ್ ನಲ್ಲಿದ್ದಾರಾ ಎಂಬ ಸುದ್ದಿಗಳು ಕೂಡ ಹರಿದಾಡಿದ್ವು. ಆದ್ರೆ ಅಸಲಿ ವಿಚಾರನೇ ಬೇರೆ ಇದೆ. ಮೂಲಗಳಿಂದ ತಿಳಿದು ಬಂದ ಮಾಹಿತಿಯ ಪ್ರಕಾರ ಗಿಲ್ಲಿ ನಟ ಹಾಗೂ ಕಾವ್ಯರವರು ಒಂದೇ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ ಮತ್ತು ಕಲರ್ಸ್ ಕನ್ನಡದ ಒಂದು ಶೋನಲ್ಲೂ ಕೂಡ ಒಟ್ಟಿಗೆ ಕಾಣಿಸ್ಕೊಳ್ಳಲಿದ್ದಾರೆ. ಅದಕ್ಕಾಗಿ ಇಬ್ರು ಕೂಡ ಎಲ್ಲಾ ಕಡೆ ಕಾಣಿಸ್ಕೊಳ್ತಿರೋದ್ರಿಂದ ಇಂತಹ ರೂಮರ್ಸ್ಗಳು ಶುರುವಾಗಿದೆ ಅಷ್ಟೇ. ಇನ್ನು ಗಿಲ್ಲಿ ನಟ ಈ ಕಂಪ್ಲೇಂಟ್ ವಿಚಾರ ಇರಬಹುದು ಅಥವಾ ಮದುವೆ ವಿಚಾರ ಇರಬಹುದು, ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಿಲ್ಲ. ತಾವಾಯ್ತು ತಮ್ಮ ಕೆಲಸವಾಯ್ತು ಅಂತ ಇದ್ದಾರೆ. ಹಲವರು ಬಿಗ್ ಬಾಸ್ ನಿಂದ ಹೊರಬಂದ ಮೇಲೆ ಅಥವಾ ಬಿಗ್ ಬಾಸ್ ಟ್ರೋಫಿ ಗೆದ್ದ ಮೇಲೆ ಹೊರಗಡೆ ಬಂದು ನೆಗೆಟಿವ್ ಆಗಿ ಪ್ರಾಜೆಕ್ಟ್ ಆಗ್ತಾರೆ ಹಾಗೂ ಕೆಟ್ಟದಾಗಿ ಅಪಪ್ರಚಾರಗಳಿಗೆ ಒಳಗಾಗಿ ಬಿಡ್ತಾರೆ. ಉದಾಹರಣೆಗೆ ಒಳ್ಳೆ ಹುಡುಗ ಪ್ರಥಮ್ ಬಿಗ್ ಬಾಸ್ ಗೆದ್ದ ಮೇಲೆ ಆ ಫೇಮ್ ತಡೆಯೋಕಾಗದೆ ಯಾವುದೋ ಒಂದು ಜಗಳ ಮಾಡಿಕೊಂಡು ಆತ್ಮಹತ್ಯೆಗೂ ಕೂಡ ಪ್ರಥಮ್ ರವರು ಪ್ರಯತ್ನ ಮಾಡ್ಬಿಟ್ಟಿದ್ರು. ಆದ್ರೆ ನಮ್ ಗಿಲ್ಲಿ ಯಾವುದೇ ತಪ್ಪು ಹೆಜ್ಜೆ ಇಡದೆ ಒಳ್ಳೆ ಶೋಗಳನ್ನ ಸಿನಿಮಾಗಳನ್ನ ಮಾಡಿಕೊಂಡು ಬೆಳೆಯೋದಕ್ಕೆ ಸಾಕ್ತಿದ್ರೆ ಕೆಲವು ಅವಿವೇಕಿಗಳು ಬೇಕಾದಷ್ಟು ಅಪಪ್ರಚಾರಗಳನ್ನ ಮಾಡ್ತಿದ್ದಾರೆ ಮತ್ತು ಗಿಲ್ಲಿ ನಟನನ್ನ ಬ್ಯಾನ್ ಮಾಡಿಸಲು ಪ್ರಯತ್ನಿಸ್ತಿದ್ದಾರೆ. ಇನ್ನು ಫಿಲ್ಮ್ ಚೇಂಬರ್ ಇದರ ಬಗ್ಗೆ ಯಾವುದೇ ರಿಯಾಕ್ಷನ್ ನೀಡಿಲ್ಲ. ಮುಂದೇನಾಗುತ್ತೆ ಅಂತ ಕಾದು ನೋಡಬೇಕು ಅಷ್ಟೇ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.